ಈ ಗಾಡಿಗೂ ಕೂಡ ಫೈನಲ್ ಟು ಫೈನಲ್ ಟೂ ಗೆ ಫೈನಲ್ ಶಿಫ್ಟ್ ಅಂಡ್ ಅದೇ ತರ ಶಿಫ್ಟ್ ಗಾಡಿ ಕೂಡ ಇದೆ ಸ್ವಿಫ್ಟ್ ಕೂಡ ನಿಮಗೆ ಟೂ ಗೆ ಫೈನಲ್ ಮಾಡಿ ಕೊಟ್ಟಿದ್ರೆ ಸ್ವಿಫ್ಟ್ ಸ್ವಿಫ್ಟ್ ಟೂ ಗೆ ಫೈನಲ್ ನಿಮ್ಗೆ ಆಲ್ಮೋಸ್ಟ್ ಈ ಪ್ರೆಸಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗದೇ ಇಲ್ಲ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ ಅಂಡ್ ಸರ್ ವೆಲ್ಕಮ್ ಟು ಚಾನಲ್ ಸರ್ ಅಲ್ಲ ಸರ್ ಸರ್ ಲಾಸ್ಟ್ ಟೈಮ್ ರೆಸ್ಪಾನ್ಸ್ ಅಲ್ಲಿ ಹೆಂಗಿತ್ತು ಪರವಾಗಿಲ್ಲ ಸರ್ ಓಕೆ ಈ ಸಾರಿ ಆಶಾಢ ಅಂತ ಒಳ್ಳೊಳ್ಳೆ ಆಫರ್ ರೇಟ್ ಇಟ್ಟಿದೇಟು ಸಿಗುದಿಲ್ಲ ಆಫರ್ ಆಫರ್ ಟೋಟಲ್ ಎಸ್ ಬಿ ಕಾರ್ ಎಷ್ಟು ಗಾಡಿ ಗಾಡಿ ಇದೆ ನಮ್ಮ ಕೋರ್ಗೆ ಮಾತ್ರ ಹಬ್ಬ ಅಂತಾನೆ ಹೇಳ್ಬೋದು ಬ್ರಾಂಡ್ ನ್ಯೂ ಸ್ವಿಫ್ಟ್ ಗಾಡಿಗಳು ರೆಡ್ ರೆಡ್ ಇದೆ ಅದೇ ತರ ಸಿಲ್ವರ್ ಕೂಡ ಇದೆ ನಿಮ್ಗೆ ಅಂಡ್ ಎರಡು ಗಾಡಿಗೂ ಕೂಡ ಬಿ ಎಕ್ಸ್ ಐ ಯಾವ ಗಾಡಿ ತಗೊಂಡ್ರು ನಿಮ್ಗೆ ಒಂದೇ ಪ್ರೈಸ್ ಗೆ ಮಾಡಿ ಕೊಡ್ತಿದೆ ಅಂಡ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಟ್ವೆಂಟಿ ಟೂ ಮಾಡ್ಲಿ ಎರಡು ಕೂಡ ಎರಡು ಟ್ವೆಂಟಿ ಟೂ ಮಾಡ್ಲಿ ಯಾವ ಸೆಲೆಕ್ಟ್ ಮಾಡ್ಕೊಡಿ ಸೆವೆನ್ ಲ್ಯಾಕ್ಸ್ ಗೆ ಫೈನಲ್ ಫೈನಲ್ ಸೊ ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ಅದು ಕೂಡ ಡೀಸೆಲ್ ಬೇಕು ಸಿಂಗಲ್ ಓನರ್ ಗಾಡಿ ನೈಂಟಿ ಫೈವ್ ತೌಸಂಡ್ ಕಿಲೋಮೀಟರ್ ಮಾತ್ರ ವೆಹಿಕಲ್ ಸರ್ ತೌಸಂಡ್ ಟೆನ್ ಮಾಡ್ಲು ತುಂಬಾ ಚೆನ್ನಾಗಿದೆ ಸೆಕೆಂಡ್ ಒಂದುವರ್ ಲಕ್ಷ ಕೊಟ್ಟು ಒಂದು ಒಂದ್ ಲಕ್ಷ ಒಂದ್ ಲಕ್ಷ ಅರ್ವತ್ ಸಾವಿರಕ್ಕೆ ಫೈನಲ್ ಐವತ್ತಾರು ಸಾವಿರ ಕಿಲೋಮೀಟರ್ ಇದು ಸರ್ವಿಸ್ ಟ್ರ್ಯಾಕ್ ಇದೆ ಬರೀ ಒಂದು ಫೈನಲ್ ಥರ್ಟೀನ್ ಮಾಡ್ಲು ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್ ಮೂರ್ ಡೀಸೆಲ್ ವೆಹಿಕಲ್ ಅದು ಕೂಡ ಫುಲ್ ಟಾಪ್ ಎಂಡ್ ಅಲೈಸ್ ಎಲ್ಲಾ ಬರುತ್ತೆ ನಿಮ್ಗೆ

ಫೋರ್ಡ್ ಟ್ವೆಲ್ ಮಾಡ್ಲು ಟು ಲೆಕ್ಟಿ ತೌಸಂಡ್ ಮಹೇಂದ್ರ ಫುಲ್ ಟಾಪ್ ಎಂಡ್ ಗಾಡಿ ನಿಮ್ಗೆ ಹಾಟ್ ಟಾಪ್ ಎಲ್ಲ ಬರುತ್ತೆ ಗಾಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್ ಗಾಡಿ ಮಾತ್ರ ಬಾಂಬೆ ಆಗಿದೆ ಹೇಳಿ ಸರ್ ಟೂ ತೌಸಂಡ್ ಫೋರ್ ಟ್ವೆಂಟಿ ಒನ್ ಮಾಡ್ಲಾ ಸರ್ ಇದು ಓಕೆ ನಮ್ ರೇಟಲ್ಲಿ ಯಾರು ಕೊಡಕ್ಕಾಗಲ್ಲ ಇವತ್ತು ಹದಿನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ ಫೋರ್ಟೀನ್ ಲ್ಯಾಕ್ ಏಟಿ ತೌಸಂಡ್ ಫೈನಲ್ ಹಾಯ್ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದ ವಿಡಿಯೋ ಅಫೆಂಡ್ ಇವಾಗ ಬಂದ್ಬಿಟ್ಟು ನಾವು ಎಸ್ ಬಿ ಕಾರ್ಸ್ ಹತ್ರ ಇದ್ದೀವಿ ಸೊ ನೋಡ್ತಾ ಇರ್ಬೋದು ಸುಮಾರು ದಿವಸ ಆಯ್ತು ನಾವು ವಿಡಿಯೋ ಮಾಡಿರ್ಲಿಲ್ಲ ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ ಎಸ್ ಬಿ ಕಾರ್ಸ್ ಅಲ್ಲಿ ಫ್ರೆಶಸ್ ಪ್ರಾಡಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಪ್ರೀಮಿಯಂ ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ನಿಮಗೆ ಲೋ ಬಜೆ ಅಲ್ಲೇ ಸಿಗ್ತೈತೆ ಫಾರ್ ಎಕ್ಸಾಂಪಲ್ ಹುಂಡಾ ಏನು ಇದು ಬಂದ್ಬಿಟ್ಟು ಟು ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಅಂಡ್ ಆಶಾಡ್ ಆಫರ್ ಅಂತಾನೆ ಹೇಳ್ಬೋದು ಅಂಡ್ ಅದೇ ತರ ಫಿಗೋ ಇದೆ ಈ ಗಾಡಿಗೂ ಕೂಡ ಫೈನಲ್ ಟು ಫೈನಲ್ ಟು ಗೆ ಫೈನಲ್ ಶಿಫ್ಟ್ ಅಂಡ್ ಅದೇ ತರ ಶಿಫ್ಟ್ ಗಾಡಿ ಕೂಡ ಇದೆ ಶಿಫ್ಟ್ ಕೂಡ ನಿಮ್ಗೆ ಟೂ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಟ್ಟಿದ್ದಾರೆ ಮಾರುತಿ ಸಿಕ್ಕಿ ಶಿಫ್ಟ್ ಟೂ ಗೆ ಫೈನಲ್ ನಿಮ್ಗೆ ಆಲ್ಮೋಸ್ಟ್ ಈ ಅಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗೋದೇ ಇಲ್ಲ ಸರ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ ಅಂಡ್ ಸರ್ ವೆಲ್ಕಮ್ ಟು ಚಾನಲ್ ಸರ್ ಅಲ್ಲ ಸರ್ ಸರ್ ಲಾಸ್ಟ್ ಟೈಮ್ ರೆಸ್ಪಾನ್ಸ್ ಅಲ್ಲಿ ಹೆಂಗಿತ್ತು ಪರವಾಗಿಲ್ಲ ಸರ್ ಓಕೆ ಈ ಆಷಾಢ ಅಂತ ಒಳ್ಳೊಳ್ಳೆ ಆಫರ್ ಇಟ್ಟಿದೀವಿ ಆಷಾಢದಲ್ಲಿ ರೇಟು ಸಿಗುದಿಲ್ಲ ಮುಗಿಸ್ತೀವಿ ಆಫರ್ ಆಫರ್ ಟೋಟಲ್ ಎಸ್ ಬಿ ಕಾರ್ಸ್ ಅಲ್ಲಿ ಎಷ್ಟು ಗಾಡಿ ಇವತ್ತು ಅರವತ್ತೆರಡು ಗಾಡಿ ಇದೆ ವೆಹಿಕಲ್ ಆಗಿ ಹೌದು ಎಂಬತ್ತೈದು ಸಾವಿರ ಇಂದ ಗಾಡಿ ಇದೆ ಫಿಫ್ಟೀನ್ ಲ್ಯಾಕ್ಸ್ ಗಂಟ ವೆಹಿಕಲ್ ಗಾಡಿ ಅಂಡ್ ಲೋನ್ ಬಗ್ಗೆ ಲೋನ್ ಸರ್ ಟೂ ತೌಸಂಡ್ ಟ್ವೆಲ್ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿ ನೋಡ್ಕೊಳ್ಳಿ ಸಿಂಗಲ್ ಇಂಪಾರ್ಟೆಂಟ್ ನೀವು ಆದ್ರೆ ಪಾಣಿ ತಗೊಂಬನ್ನಿ ಬರುವಾಗ ಓಕೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸಿಕೊಡ್ತೀವಿ ನಿಮಗೆ ನಮ್ಮ ಹತ್ರ ಚಾರ್ಜ್ ಇರಲ್ಲ ಓಕೆ ಕಮಿಷನ್ ಇಲ್ಲ ಕಮಿಷನ್ ಜಸ್ಟಿಸ್ ಕೋರ್ ಕಾಲ್ ಮಾಡಿದ್ರೆ ಸಾಕು ನಿಮಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಸರ್ ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್ವೆನ್ ಟೆನ್ ಮಾಡ್ಲೂ ಎರಡ್ ಏನು ಎರಡು ಸಾವಿರದ ಹನ್ನೆರಡು ಮಾಡ್ಲು ಎರಡು ಲಕ್ಷ ಫೈನಲ್ ಲಕ್ಷ ಅಂಡ್ ಅದೇ ತರ ಓಕ್ಸ್ ವ್ಯಾಗನ್ ಇಲ್ಲೊಂದು ಫುಲ್ ಟಾಪ್ ಅಂಡ್ ಗಾಡಿ ಅದು ಕೂಡ ಡೀಸೆಲ್ ಬೇಕಲ್ಲ ಸರ್ ಇದು ಫೋರ್ ಪ್ರೈಸ್ ಅಂಡ್ ಅದೇ ತರ ಇಲ್ಲೊಂದು ಅದೇ ತರ ನಿಮ್ಗೆ ಲೋ ಬಜೆಟ್ ಅಲ್ಲಿ ಒಳ್ಳೆ ಗಾಡಿ ನೋಡ್ತಾ ಇರಬಹುದು ಕಲ್ಪ ಪ್ಲಾನ್ ಇದ್ರೆ ನಿಮ್ಗೆ ಕಾರು ತಗೊಂಡೋಗಿ ಕಲ್ತ್ಕೊಂಡ್ಬಿಡ್ಬೋದು ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ಅದು ಕೂಡ ಡೀಸೆಲ್ ವೆಹಿಕಲ್ ಸಿಂಗಲ್ ಓನರ್ ಗಾಡಿ ನೈಂಟಿ ಫೈವ್ ತೌಸಂಡ್ ಕಿಲೋಮೀಟರ್ ಮಾತ್ರ ವೆಹಿಕಲ್ ಸರ್ ಒಂದ್ ಒಳ್ಳೆ ಪ್ರೈಸ್ ಟೂ ತೌಸಂಡ್ ಟೆನ್ ಮಾಡ್ಲು ತುಂಬಾ ಚೆನ್ನಾಗಿದೆ ಸೆಕೆಂಡ್ ಓನರ್ ಒಂದುವರೆ ಲಕ್ಷ ಒಂದುವರೆ ಲಕ್ಷ ಫೈನಲ್ ಅಂಡ್ ಅದೇ ತರ ಮಾಂಜಾ ಮಾನ್ಸಾ ಮೂರ್ ಲಕ್ಷ ಫೈನಲ್ ಆಗತ್ತೆ ಹದ್ ಮೂರ್ ಮಾಡ್ಲು ಸಿಂಗಲ್ ಒಂದರ್ ಓಕೆ ತ್ರೀ ಲ್ಯಾಕ್ ಫೈನಲ್ ಆಗಲ್ಲ ಸ್ಯಾಂಟ್ರೋ ಒಳ್ಳೆ ಪ್ರೈಸ್ ಪ್ರೈಸ್ತಿ ನಿಮ್ಗೆ ಎರಡ್ ಸಾವಿರದ ಆರು ಮಾಡ್ಲು ರನ್ನಿಂಗ್ ಎಫ್ಸಿ ಒಂದ್ ಲಕ್ಷ ಅರವತ್ ಸಾವಿರ ಮಾಡ್ತೇವೆ ಒಂದ್ ಲಕ್ಷ ಅರವತ್ ಸಾವಿರಕ್ಕೆ ಫೈನಲ್ ಆಗುತ್ತೆ ಅಂಡ್ ಅದೇ ತರ ಸ್ಕೋಡಾ ಫ್ಯಾಬಿಯೋ ಅದು ಕೂಡ ರೆಡ್ ಕಲರ್ ನೋಡ್ತಾ ಇರ್ಬೋದು ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ ಒಳಗಡೆ ಸ್ಪೇಸ್ ಮಾತ್ರ ಸೂಪರ್ ಆಗಿರುತ್ತೆ ಸರ್ ಇದು ಒಳ್ಳೆ ಪ್ರೈಸ್ಗೆ ಸರ್ ಎರಡ್ ಸಾವಿರದ ಹನ್ನೊಂದು ಮಾಡ್ಲು ಸೆಕೆಂಡ್ ಒಂದ್ ಎಂಬತ್ತಾರು ಸಾವಿರ ಓಡಿದೆ ಟೂ ಫಾರ್ಟಿ ಕೊಟ್ಬಿಡೋಣ ಟೂ ಲ್ಯಾಕ್ ಫಾರ್ಟಿ ಥೌಸಂಡ್ ಫೈನಲ್ ಅಂಡ್ ಅದೇ ತರ ಇಂಡಿಗೋ ಎಸ್ ಎಕ್ಸ್ ಫೈನಲ್ ಪ್ರೈಸ್ ಸರ್ ಒಂದ್ ಲಕ್ಷ ಹತ್ತ್ ಸಾವಿರ ಒಂದ್ ಲಕ್ಷ ಹತ್ತು ಸಾವಿರ ಫೈನಲ್ ಸೊ ನೋಡ್ತಾ ಇರ್ಬೋದು ಲೋ ಬಜೆಟ್ ಅಲ್ಲೂ ಸಿಗುತ್ತೆ ನಿಮಗೆ ಪ್ರೀಮಿಯಂ ವೆಹಿಕಲ್ಸ್ ಸಿಗುತ್ತೆ ನಿಮಗೆ ಅಂಡ್ ಎಸ್ ಬಿ ಕಾರ್ಸ್ ಅಲ್ಲಿ ಅಂಡ್ ಇಲ್ಲೊಂದು ಸ್ಪಾರ್ಕ್ ರೆಡಿ ಆಗಿದೆ ಸ್ಪಾರ್ಕ್ ಟೂ ತೌಸಂಡ್ ಸೆವೆನ್ ಮಾಡ್ಲು ಓಕೆ ಥರ್ಡ್ ಓನರ್ ಆಗಿದೆ ಐವತ್ತಾರು ಸಾವಿರ ರೆಕಾರ್ಡ್ ಓಡಿರೋದು ಗಾಡಿ ತುಂಬಾ ಚೆನ್ನಾಗಿದೆ ಒನ್ ಸಿಕ್ಸ್ಟಿ ಸೊ ನೋಡ್ತಾ ಇರ್ಬೋದು ಐವತ್ತಾರು ಸಾವಿರ ಕಿಲೋಮೀಟರ್ ವಿತ್ ಸರ್ವಿಸ್ ಟ್ರ್ಯಾಕ್ ಇದೆ ಬರಿ ಒನ್ ಲ್ಯಾಕ್ ಸಿಕ್ಸ್ಟಿ ಫೈನಲ್ ಮಾಡೋಣ ಸೊ ಟೈರ್ ಮಾತ್ರ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ಕಡಿಮೆ ಹೊಡಿರುವಂತ ಕಾರು ಕಲ್ತ್ಕೊಳಕ್ ಮಾತ್ರ ಸೂಪರ್ ಆಗಿರುತ್ತೆ ಅಂಡ್ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ ಸರ್ ಇದು ನ್ಯಾನೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್ ನಾನು ಎರಡ್ ಸಾವಿರದ ಹನ್ನೆರಡು ಮಾಡ್ಲು ಸಿಂಗಲ್ ಓನರ್ ಓನ್ಲಿ ಇಪ್ಪತ್ತೆರಡು ಸಾವಿರ ಓಡಿರುತ್ತೆ ಏಟಿ ಫೈವ್ ತೌಸಂಡ್ ರುಪೀಸ್ ಫೈನಲ್ ಮಾಡ್ತೀನಿ ಸರ್ ಬರೀ ಏಟಿ ಫೈವ್ ತೌಸಂಡ್ ಸರ್ ಓಕೆ ಅಂಡ್ ಅದೇ ತರ ನಿಮ್ಗೆ ಸೆಡಾನ್ ವೆಹಿಕಲ್ಸ್ ಏನಾರ ನೋಡಂಗಿದ್ರೆ ಎರಡು ಗಾಡಿ ರೆಡಿ ಆಗಿದೆ ಎರಡು ಕೂಡ ಡಿಫರೆಂಟ್ ಕಂಪನಿ ಗಾಡಿಗಳು ಅಂಡ್ ಇದು ಬಂದ್ಬಿಟ್ಟು ರೆನಾಲ್ಟೊ ಪಲ್ಸ ಸರ್ ಇದು ಸಕಾಲ ತರ್ಟೀನ್ ಮಾಡಲು ಕಾಲ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್ ಮೂರ್ ಲಕ್ಷ ರಿಲ್ಯಾಕ್ಸ್ ಫೈನಲ್ ಡೀಸೆಲ್ ವೆಹಿಕಲ್ ಡೀಸೆಲ್ ವಿಕಲ್ ಅದು ಕೂಡ ಫುಲ್ ಟಾಪ್ ಎಂಡ್ ಅಲೈಸ್ ಎಲ್ಲ ಬರುತ್ತೆ ನಿಮ್ಗೆ ಏರ್ ಬ್ಯಾಗ್ ಎಬಿಎಸ್ ಲೆದರ್ ಇಂಟಿಯರ್ಸು ಬರುತ್ತೆ ಅಂಡ್ ತರ ಸ್ಪೇಟ್ ಏನಿ ಸರ್ ಟು ಥೌಂಡ್ ಲೆವೆನ್ ಮಾಡಲು ಓಕೆ ಎರಡು ಇಪ್ಪತ್ತು ಎರಡ್ ಲಕ್ಷ ಇಪ್ಪತ್ತು ಸಾವಿರ ಸಾರ್ ಬರೀ ಎರಡ್ ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ ಅಂಡ್ ಅದೇ ತರ ಐ ಫೈನಲ್ ಪ್ರೈಸ್ ಸರ್ ಇದು ಟು ಥೌಂಡ್ ಲೆವೆನ್ ಮಾಡಲು ಓಕೆ ಟು ಫೈನಲ್ ಮಾಡ್ತೀವಿ ಬರಿ ಟು ಲ್ಯಾಕ್ ಎಟಿ ತೌಸಂಡ್ ಫೈನಲ್ ನಿಶಾನ್ ನಿಶಾನ್ ಟೂ ನೈಂಟಿ ಫೈನಲ್ ಮಾಡೋಣ ಬರೀ ಟೂ ಲ್ಯಾಕ್ ನೈಂಟಿ ತೌಸಂಡ್ ಫೈನಲ್ ಅಂಡ್ ಅದೇ ತರ ಜನ್ ಎಸ್ಟಿಲೋ ಜನ್ ಎಷ್ಟಿಲ್ಲ ಎರಡ್ ಲಕ್ಷ ಫೈನಲ್ ಮಾಡ್ತೀನಿ ಸರ್ ಎರಡ್ ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತೀರಾ ಓಕೆ ಸೊ ನೋಡ್ತಾ ಇರ್ಬೋದು ಉದ್ದಕ್ಕೆ ಲೈನ್ ಅಲ್ಲಿ ಯಾವ ಗಾಡಿ ತಗೊಂಡ್ರು ನಿಮ್ಗೆ ಬೆಸ್ಟ್ ಪ್ರೈಸ್ ಗೆ ಮಾಡಿ ಕೊಡ್ತಿದ್ರೆ ಆಶಾಡ್ ಆಫರ್ ಅಂತಾನೆ ಹೇಳ್ಬೋದು ಎಸ್ ಬಿ ಕರ್ಸ್ ಅಲ್ಲಿ ಸರ್ ಹೇಳಿ ಸರ್ ಪ್ರೈಸ್ ಸರ್ ಎರಡ್ ಸಾವಿರದ ಹನ್ನೆರಡು ಮಾಡ್ತೀನಿ ಟೂ ಲ್ಯಾಕ್ ಏಟಿ ತೌಸಂಡ್ ಫೈನಲ್ ಅಂಡ್ ವ್ಯಾಗನ್ ಫೈನಲ್ ಪ್ರೈಸ್ ಸರಿ ಎರಡ್ ಸಾವಿರ ಹನ್ನೆರಡು ಮಾಡ್ಲು ಓಕೆ ಮೂರ್ ಲಕ್ಷ ಫೈನಲ್ ಟು ಲ್ಯಾಕ್ ಫೈನಲ್ ಅಂಡ್ ಅದೇ ತರ ಉಂಡ್ ಇಯನು ಸರ್ ಉಂಡೈಂಡ್ ಫಿಫ್ಟೀನ್ ಮಾಡ್ಲು ಓಕೆ ಮೂರ್ ಲಕ್ಷ ಮೂರ್ ಫೈನಲ್ ಅದೇ ತರ ಫೋರ್ಡ್ ಫಿಗೋ ಸರ್ ತೌಸಂಡ್ ಟ್ವೆಲ್ ಟೂ ಲ್ಯಾಕ್ ತೌಸಂಡ್ ಫೈನಲ್ ಅಂಡ್ ಅದೇ ತರ ರೆನಾಲ್ಡ್ ಪಲ್ಸ್ ಸರ್ ಟೂ ತೌಸಂಡ್ ಟ್ವೆಲ್ ಮಾಡ್ಲು ಟೂ ನೈಂಟಿ ಮಾಡ್ಬೋಣ ಲ್ಯಾಕ್ ನೈಂಟಿ ತೌಸಂಡ್ ಸೊ ನೋಡ್ತಾ ಇರಬಹುದು ಇಲ್ಲೊಂದು ಟೈಗರ್ ನಿಂತಿದೆ ಅಂತಾನೆ ಹೇಳ್ಬೋದು ನಿಮ್ಗೆ ಇದು ಬಂದ್ಬಿಟ್ಟು ಮಹೇಂದ್ರ ತಾರು ಫೋರ್ ಇಂಟು ಫೋರ್ ಫುಲ್ ಟಾಪ್ ಅಂಡ್ ಗಾಡಿ ನಿಮ್ಗೆ ಹಾಟ್ ಟಾಪ್ ಎಲ್ಲ ಬರುತ್ತೆ ಗಾಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋರೂಮ್ ಸರ್ವಿಸ್ ಬ್ಯಾಕ್ ಇರುವಂತಹ ವೆಹಿಕಲ್ ಗಾಡಿ ಮಾತ್ರ ಬಾಂಬಟ್ ಆಗಿದೆ ಹೇಳಿ ಸರ್ ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡ್ಲಿ ಸರ್ ಇದು ಓಕೆ ನಮ್ ರೇಟಲ್ಲಿ ಯಾರು ಕೊಡಕ್ಕಾಗಲ್ಲ ಹದಿನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ ಸರ್ ಫೋರ್ಟೀನ್ ಲ್ಯಾಕ್ ಏಟಿ ತೌಸಂಡ್ ಫೈನಲ್ ಸೊ ನೋಡ್ತಾ ಒಂದ ಲಕ್ಷ ಲೋನ್ ಆಗುತ್ತೆ ಒಂದ್ ಲಕ್ಷ ಎಂಬತ್ ಸಾವಿರ ತೊಂದ್ರೆ ನೀವು ಗಾಡಿ ತಗೊಂಡು ಹದ್ ಮೂರು ಲಕ್ಷ ಗಂಟೆ ಸೊ ನೋಡ್ತಾ ಇರ್ಬೋದು ಇದು ಬಂದ್ಬಿಟ್ಟು ಹಾರ್ಡ್ ಟಾಪ್ ಬರುತ್ತೆ ನಿಮ್ಗೆ ಸೊ ಇದರಲ್ಲಿ ತ್ರೀ ಫೋರ್ ವೆರೈಟೀಸ್ ಇರುತ್ತೆ ಇದು ಬಂದ್ಬಿಟ್ಟು ಹಾರ್ಡ್ ಟಾಪ್ ಅಂಡ್ ನಿಮ್ಗೆ ಇದು ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿರುತ್ತೆ ಅಂಡ್ ನೋಡ್ತಾ ಇರ್ಬೋದು ಆರಾಮಾಗಿ ಫೋರ್ ಮೆಂಬರ್ಸ್ ಆರಾಮಾಗಿ ತುತ್ಕೊಂಡೋಗುದುಾಗು ಎ ಬಿ ಎಸ್ ಲೆದರ್ ಇಂಟೀರಿಯರ್ಸ್ ಅದೇ ತರ ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ ಗಾಡಿಯಲ್ಲಿ ಸೊ ಫೋರ್ ಇಂಟು ಫೋರ್ ನಿಮ್ಗೆ ಹದ್ ಲಕ್ಷ ಹತ್ತ ಲೋನ್ ಆಗುವಂತ ವೆಹಿಕಲ್ ಗಾಡಿ ಮಾತ್ರ ಬೊಂಬಟ್ ಆಗಿದೆ ಅಂಡ್ ಸಿಂಗಲ್ ಅಣ್ಣ ಮೈನ್ ಸಿಂಗಲ್ ಅಂಡ್ ಇಲ್ಲೊಂದು ಎಕ್ಸ್ಟ್ರಾ ಸ್ಟಡಿ ಆಗಿದೆ ಸರ್ ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರಿ ಎರಡ್ ಸಾವಿರದ ಹದಿನೆಂಟು ಮಾಡ್ಲು ಓಕೆ ಏಳುವರೆ ಫೈನಲ್ ಮಾಡ್ಲಿ ಏಳುವರೆ ಹದಿನೆಂಟು ಮಾಡ್ಲು ಏಳುವರೆ ಫುಲ್ ಟಾಪ್ ಅಂಡ್ ಗಾಡಿ ಸ್ಮಾರ್ಟ್ ಐಬಿಡಿ ಎಲ್ಲ ಬರುತ್ತೆ ಎಕ್ಸ್ ವಿ ಫೈವ್ ಹಂಡ್ರೆಡ್ ಹುಡ್ಕೋರಿಗೆ ಒಂದ್ ಗಾಡಿ ಸೂಪರ್ ಆಗಿದೆ ಅದು ಕೂಡ ಸಿಕ್ಸ್ಟೀನ್ ಮಾಡ್ಲು ಸೆಕೆಂಡ್ ಓನರ್ ಅಂಡ್ ಗಾಡಿ ಎಲ್ಲ ಈ ತರ ಇದೆ ಡೀಸೆಲ್ ವೆಹಿಕಲ್ ಅದು ಕೂಡ ನಿಮಗೆ ಸನ್ರು ಕೂಡ ಬರುತ್ತೆ ಫುಲ್ ಟಾಪ್ ಅಂಡ್ ಡಬ್ಲ್ಯೂ ಟೆನ್ ಡಬ್ಲ್ಯೂ ಟೆನ್ ಪ್ರೈಸ್ ಮಾಡ್ಲಿ ಎರಡ್ ಸಾವಿರ ಎರಡ್ ಸಾವಿರದ ಹದಿನಾರು ಮಾಡ್ಲು ಡಬ್ಲ್ಯೂ ಟೆನ್ ಸೆಕೆಂಡ್ ಓನರ್ ಆಗಿದೆ ಒಂದು ಲಕ್ಷ ಐವತ್ತಾರು ಸಾವಿರ ರೆಕಾರ್ಡೆಡ್ ವಿತ್ ಸನ್ರು ಓಕೆ ಒಂಬತ್ತೂವರೆ ಲಕ್ಷ ಮಾಡಲ್ಲ ಒಂಬತ್ತುವರೆ ಲಕ್ಷಕ್ಕೆ ಫೈನಲ್ ಸೊ ನೋಡೋ ನೋಡ್ತಾ ಇರಬಹುದು ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಸೊ ಒಂದ್ ಕಾಂಪ್ಯಾಕ್ಟ್ ಎಸ್ ಸಿ ಸೆಗ್ಮೆಂಟ್ ಅಲ್ಲಿ ಒಂದು ಕಡಿಮೆ ಗೆ ಸಿಗುವಂತ ವೆಹಿಕಲ್ ಹೇಳಿ ಸರ್ ಸರ್ ನಿಶಾನ್ ಟೆರೇನೋ ಟೂ ತೌಸಂಡ್ ಟ್ವೆಲ್ ಮಾಡಲು ಸೆಕೆಂಡ್ ರೋಡ್ ಇದೆ ಅದೇ ಫೋರ್ಟೀನ್ ಮಾಡಲ್ ಇದು ಓಕೆ ತುಂಬಾ ಚೆನ್ನಾಗಿದೆ ನಾಲ್ಕೂವರೆ ಲಕ್ಷ ಫೈನಲ್ ಮಾಡೋದು ನಾಲ್ಕು ಲಕ್ಷ ಸರ್ಕೆ ಫೈನಲ್ ಐನಲ್ ರಾಪಿಡ್ ಗಾಡಿ ರೆಡಿ ಆಗಿದೆ ಸರ್ ಫೈನಲ್ ಪ್ರೈಸ್ ಸರ್ ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಆಟೋಮೆಟಿಕ್ ಇದು ಏಳು ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ಸೆವೆನ್ ಲ್ಯಾಕ್ಸ್ಗೆ ಫೈನಲ್ ಫೈನಲ್ ಮಾಡೋದು ಸೊ ಅದೇ ತರ ಇಲ್ಲಿ ಇನ್ನೂ ಒಂದು ಆನೆ ಅಂತಿರೋ ಅಥವಾ ಸಿಂಹ ಅಂತಿರೋ ಏನೋ ಅಂತಿರೋ ನಿಮ್ಗೆ ನಿಮ್ ನಿಮಿಷ ಅದು ಅತತ್ರ ನಿಮ್ಗೆ ತೌಸಂಡ್ ವೆಹಿಕಲ್ಸ್ ಅಲ್ಲಿ ಬರೀ ಒಂದ್ ಎರಡು ಗಾಡಿ ಮಾತ್ರ ಸಿಗುವಂತ ವೆಹಿಕಲ್ ಅದು ಮಹೇಂದ್ರ ಸ್ಕಾರ್ಪಿಯೋ ಫೋರ್ ಇಂಟು ಫೋರ್ ಗಾಡಿ ನೋಡ್ತಾ ಇರ್ಬೋದು ಎಷ್ಟು ಕಡಕ್ ಆಗಿದೆ ಅಂತ ಹೇಳ್ಬಿಟ್ಟು ಸರ್ ಇದು ಪ್ರೈಸ್ ಹೇಳ್ಬಿಡಿ ಸರ್ ಟು ತೌಸಂಡ್ ಫಿಫ್ಟೀನ್ ಮಾಡಲು ಎನ್ ಫೋರ್ ವೀಲ್ ಡ್ರೈವ್ ಇದು ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ತೀವಿ ಸರ್ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ அது கூட எஸ் பேரியன்ட்டு ஏர் பாகு ஏபிஎஸ் லெதர் டேட்ஸ் எல்லா பார்த்து நம்ம காடிய சார் இது சிக்ஸ் ப்ளஸ் ஒன்னா செவன் பிளஸ் செவன் பிளஸ் ஒண்ணு சார் நோட்